ಟೊಮೆಟೊ ಬೆಳೆ ಅಂದರೆ ಬಡವರು ಬೆಳೆಸುವ ಬೆಳೆ ಅಂತ ಎಲ್ಲರೂ ಅನ್ನುತ್ತಾರೆ. ಆದರೆ ಈಗ ರೈತರು ಇದೇ ಟೊಮೆಟೊ ಬೆಳೆಸಿ ಹೆಚ್ಚಿನ ಇಳುವರಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ ಮತ್ತು ಹೆಚ್ಚಿನ ಆದಾಯವನ್ನು ಗಳಿಸಿ ಲಾಭ ಪಡೆಯುತ್ತಿದ್ದಾರೆ. ನಮಸ್ಕಾರ ರೈತ ಬಾಂಧವರೇ, ನಾನಿವತ್ತು ಮಾತಾಡ್ತಿರುವುದು ಆರ್ಡೋರ್ ಸೀಡ್ಸ್ನ ಗುರು ಟೊಮೆಟೊ ತಳಿಯ ಬಗ್ಗೆ. ಗುರು ಟೊಮೆಟೊ ಇದು ಬೆಸ್ಟ್ ಟೊಮೆಟೊ ವೆರೈಟಿ ಆಗಿದ್ದು, ಬೇಸಿಗೆ ಕಾಲಿನಲ್ಲಿ ಕೂಡ ನಾಟಿ ಮಾಡಿದರೂ ಗುರು ಟೊಮೆಟೊ ಗಟ್ಟಿಯಾಗಿರುತ್ತದೆ. ಈ ಗುರು ಟೊಮೆಟೊ ದುಂಡನೆಯ ಆಕಾರ ಹೊಂದಿದ್ದು ಅದರ ತೂಕ ತೊಂಬತ್ತರಿಂದ ನೂರು ಗ್ರಾಂವರೆಗೆ ಇದೆ. ಕಡುಗೆಂಪ ಬಣ್ಣ ಇರುವ ಈ ಟೊಮೆಟೊ ನೋಡಲು ಕೂಡ ಆಕರ್ಷಿತವಾಗಿದೆ ಮತ್ತು ಮೂವತ್ತೈದರಿಂದ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇದ್ದರೂ ಯಾವುದೇ ಡಿಸೀಸ್ ಆಗುವುದಿಲ್ಲ. ರೋಗ ನಿರೋಧಕ ಶಕ್ತಿಯೂ ಜಾಸ್ತಿ ಇದೆ. ಇದರ ಮತ್ತೊಂದು ವೈಶಿಷ್ಟ್ಯತೆವೇನೆಂದರೆ ಗುರು ಟೊಮೆಟೊ ಇಳುವರಿ ಜಾಸ್ತಿ ಇದ್ದು ದೂರ ಸಾಕಣೆಗೂ ಒಳ್ಳೆಯದಾಗಿದೆ. ಈ ಗುರು ಟೊಮೆಟೊ ರೈತರು ಮೂರು ಕಾಲಗಳಲ್ಲಿ ಬೆಳೆಸಬಹುದು: ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲ. ಈ ಎಲ್ಲ ವೈಶಿಷ್ಟ್ಯತೆ ಹೊಂದಿರುವ ಆರ್ಡೋರ್ ಸೀಡ್ಸ್ನ ಗುರು ಟೊಮೆಟೊ ಬೆಳೆಸಿದರೆ ರೈತರಿಗೆ ಹೆಚ್ಚಿನ ಆದಾಯ ಸಿಕ್ಕೇ ಸಿಗುತ್ತದೆ. ಹಾಗಾದರೆ ರೈತ ಬಾಂಧವರೇ, ನಾವು ಈಗ ನೋಡೋಣ ಗುರು ಟೊಮೆಟೊ ಬೆಳೆಸಿದ ರೈತರ ಅಭಿಪ್ರಾಯ.
ನಮಸ್ಕಾರ, ನಮ್ಮ ಹೆಸರು ರಾಜು ಅಂತ. ನಮ್ಮದು ನಂಗ್ಲಿ ಅಲ್ಲಿ ನರ್ಸರಿ ಐತೆ, ಮುಳಬಾಗಿಲು ತಾಲೂಕು. ಇಲ್ಲಿ ಗುರು ಆರ್ಡರ್ ಸೀಡು ಗುರು ಟೊಮೊಟೊ ಇದು ಫೀಲ್ಡ್ ವಿಸಿಟ್ಗೆ ಬಂದಿದ್ವಿ. ಸಮ್ಮರ್ ವೆರೈಟಿ, ಇಲ್ಲಿಂಗು ಚೆನ್ನಾಗಿದೆ, ಗಟ್ಟಿ ಇದೆ, ಎಕ್ಸ್ಪೋರ್ಟ್ ಕ್ವಾಲಿಟಿ. ಒಂದು ಐದಾರು ದಿನ ಆದರೂ ಎಕ್ಸ್ಪೋರ್ಟ್ನಲ್ಲಿ ತಡೆಯುತ್ತೆ. ರೂಮ್ ಟೆಂಪ್ರೇಚರ್ಗಾದರೂ ಒಂದು ಟ್ವೆಂಟಿ ಡೇಸ್ ಇಡ್ಬೋದು, ತೊಂದರೆ ಏನಿಲ್ಲ. ಇಲ್ಲಿ ಬರೋ ಸೀಡ್ಕ್ಕಿಂತನೂ ವೈರಸ್ಸು ಏನಿಲ್ಲ ಸದ್ಯಕ್ಕೆ. ಈಗ ನೋಡಿ, ಈಲ್ಡಿಂಗು ಭಾಳ ಚೆನ್ನಾಗಿದೆ. Thank you.
ನಮಸ್ಕಾರ, ನಮ್ಮ ಹೆಸರು ಬೈರೇಗೌಡ ಅಂತ, ಕನ್ಮಂಗಲ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇಲ್ಲಿ ಗುಬ್ಬರೆಡ್ಡಿಪುರದಲ್ಲಿ ಒಂದು ಗುರು ಎಂಬ ಆ, ತಳಿಯನ್ನು ನಾಟಿ ಮಾಡಿದ್ದಾರೆ. ಹಂಗಾಗಿ ನಾವು ತೋಟ ನೋಡಕ್ಕೆ ಬಂದಾಗ ಆ, ಒಳ್ಳೆ ಇಳುವರಿ ಇದೆ, ಒಳ್ಳೆ ಕ್ವಾಲಿಟಿ ಇದೆ. ಆಮೇಲೆ ನೀವೇ ನೋಡ್ದಂಗೆ ಒಳ್ಳೆ ಸೆಟ್ಟಿಂಗ್ ಆಗಿದೆ, ಆ, ಒಳ್ಳೆ ಶೇಪು ಬಂದಿದೆ. ಹಂಗಾಗಿ ಬೇಸಿಗೆಯಲ್ಲಿ ನಲವತ್ತು ಡಿಗ್ರಿ ಟೆಂಪ್ರೇಚರಲ್ಲಿ ಬೆಳೆಯಬಹುದಂಥ ತಳಿಯಾಗಿರೋದ್ರಿಂದ ನಾವು ಇದನ್ನು ಬಿತ್ತನೆ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಆ, ಒಳ್ಳೆ ಪಾರ್ಸಲ್ಗೂ ತಡೀತದೆ, ಮಾರ್ಕೆಟಲ್ಲಿ ಒಳ್ಳೆ ಬೆಲೆನೂ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಹಾಗಾಗಿ ನಮ್ಮ ರೈತರು ಗೊತ್ತಿದ್ದಂಗೆ ಎಲ್ಲರೂ ಇದನ್ನು ನಾಟಿ ಮಾಡ್ಬೋದು ಅಂತ ನಮ್ಮ ಅನಿಸಿಕೆ.